ಗುಲ್ಬರ್ಗ ಜಿಲ್ಲೆಯ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ವೈಯಕ್ತಿಕವಾಗಿ ಮೈಕ್ ಬೇಕಾ?
ಮೈಕ್ ತಗೊಳ್ಳಿ ಸರ್. ಇಲ್ಲ ಸರ್, ಬೇಡ.
ಬೇಡ, ಕೇಳುತ್ತೆ. ಗುಲ್ಬರ್ಗ ಜಿಲ್ಲೆಯ ಎಲ್ಲ ಮಾಧ್ಯಮದ ಸ್ನೇಹಿತರನ್ನ ಈ ಪತ್ರಿಕಾಗೋಷ್ಠಿಗೆ ನಾನು ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರುಗಳೇ ಮತ್ತು ಎಲ್ಲ ನಮ್ಮ ಶಾಸಕ ಮಿತ್ರರೇ ಮತ್ತು ಹಿರಿಯ ನಾಯಕರೇ, ಬಹಳ ಪ್ರಮುಖವಾಗಿ ಇವತ್ತಿನ ಪತ್ರಿಕಾಗೋಷ್ಠಿ ಎರಡು ಅಂಶಗಳನ್ನು ಇಟ್ಕೊಂಡು ನಾನು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರ ಸಹಕಾರವನ್ನು ಕೋರ್ತೇನೆ. ವಿಶೇಷವಾಗಿ ಕಳೆದ ಡಿಸೆಂಬರ್ನಲ್ಲಿ ಚಳಿಗಾಲದ ಅಧಿವೇಶನ ಏನು ಪಾರ್ಲಿಮೆಂಟಲ್ಲಿ ಪ್ರಾರಂಭ ಆಯಿತು. ಆಗ ಈ ದೇಶದ ಗ್ರಾಮಗಳ ಅಭಿವೃದ್ಧಿಯನ್ನು ವಿಕಸಿತ ಭಾರತ 2047, ದೇಶಕ್ಕೆ ಸ್ವಾತಂತ್ರ್ಯ ಬಂದು 100ನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಆಚರಣೆ ಒಳಗಾಗಿ ದೇಶದ ಪ್ರತಿಯೊಂದು ಗ್ರಾಮಗಳು ಸಮಗ್ರ ಅಭಿವೃದ್ಧಿಯನ್ನು ಹೊಂದಬೇಕು, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಹೊಂದುವಂತ ಆಗಬೇಕು ಅನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ವಿಕಸಿತ ಭಾರತ ಗ್ಯಾರಂಟಿ ರೋಜ್ಗಾರ್ ಆಜೀವಿಕಾ ಮಿಷನ್ ಗ್ರಾಮೀಣ ಅನ್ನುವಂಥ ಒಂದು ಯೋಜನೆಯನ್ನು ಇವತ್ತು ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಈ ಹಿಂದೆ 50-60 ವರ್ಷಗಳ ಕಾಲ ಆಡಳಿತವನ್ನು ನಡೆಸಿದಂಥ ಸಂದರ್ಭದಲ್ಲಿ ಕೂಡ ಬೇರೆ ಬೇರೆ ಹೆಸರುಗಳಲ್ಲಿ ಗ್ರಾಮೀಣ ಜನರ ಉದ್ಯೋಗದ ಭರವಸೆಗೋಸ್ಕರ ಯೋಜನೆಗಳನ್ನು ತರಲಾಗಿತ್ತು. ಅದಕ್ಕೆ ಗ್ರಾಮೀಣ ಉದ್ಯೋಗ ಭರವಸೆ ಕಾರ್ಯಕ್ರಮ, ಗ್ರಾಮೀಣ ಉದ್ಯೋಗ ಭರವಸೆ ಯೋಜನೆ, ರೋಜ್ಗಾರ್ ಆವಾಜ್ ಯೋಜನೆ, ಕೂಲಿಗಾಗಿ ಕಾಳು ಯೋಜನೆ, National Rural Employment Guarantee Scheme, Mahatma Gandhi National Rural Employment Guarantee Act ಅಂತ ಹೇಳಿ ಅನೇಕ ಹೆಸರುಗಳಲ್ಲಿ ಈ ರೀತಿ ಜಾರಿಗೆ ತರಲಾಗಿತ್ತು. ಆದರೆ ಅವೆಲ್ಲ ಯೋಜನೆಗಳು ಗ್ರಾಮಗಳ ಅಭಿವೃದ್ಧಿಗೆ ಪೂರಕವಾದಂಥ ದೃಷ್ಟಿಕೋನವನ್ನು ಹೊಂದಿಲ್ಲ ಅನ್ನುವಂಥ ಕಾರಣಕ್ಕೆ ಅದಕ್ಕೆ ಅನೇಕ ಸುಧಾರಣೆಗಳನ್ನು ತೆಗೆದುಕೊಂಡು ಗ್ರಾಮಗಳ ಮೂಲಭೂತ ಸೌಕರ್ಯಗಳನ್ನು ಮತ್ತು ಉತ್ತೇಜನ ಮಾಡೋದಕ್ಕೋಸ್ಕರ ಹಳ್ಳಿಗಳಲ್ಲಿರ್ತಕ್ಕಂಥ ಶಾಲೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ರಸ್ತೆಗಳಿರ್ಬೋದು, ಹೊರಚರಂಡಿ ಇರ್ಬೋದು, ರೈತರಿಗೆ ಪೂರಕವಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯ ಒದಗಿಸೋದಾಗಿರ್ಬೋದು, ಕೆರೆಕಟ್ಟೆಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಾಗಿರ್ಬೋದು, ಇದಕ್ಕೆ ಪೂರಕವಾಗಿ ವಿಕಸಿತ ಭಾರತದೊಂದಿಗೆ ಜೋಡಿಸಿ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಇದರಲ್ಲಿ ಗ್ರಾಮೀಣ ಪ್ರದೇಶದ ಜನರಿಗೆ 125 ದಿನಗಳ ಕಾಲ ಉದ್ಯೋಗ ಖಾತ್ರಿಯನ್ನು ಇದರಲ್ಲಿ ಸ್ಪಷ್ಟಪಡಿಸಲಾಗಿದೆ ಮತ್ತು ಇದನ್ನು ಸಂಪೂರ್ಣವಾಗಿ ಈ ಯೋಜನೆಯನ್ನು ಡಿಜಿಟಲೀಕರಣ ಮಾಡಲಾಗಿದೆ. ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಬಯೋಮೆಟ್ರಿಕ್ ಅಟೆಂಡೆನ್ಸ್ಗಳನ್ನು ಹಾಕ್ತಕ್ಕಂಥದ್ದು, ಯಾವುದೇ ಕೆಲಸಗಳಾದಂಥ ಸಂದರ್ಭದಲ್ಲಿ ಅದನ್ನು GPS ಮುಖಾಂತರ ಅಭಿವೃದ್ಧಿಪಡಿಸಿದ ಸ್ಥಳಗಳನ್ನು ಜೋಡಿಸಲಾಗ್ತದೆ. ಮತ್ತು ದೇಶದ ಕೂಲಿ ಕಾರ್ಮಿಕ ಉದ್ಯೋಗಸ್ಥ ಉದ್ಯೋಗವನ್ನು ಮಾಡಿದ 7 ದಿನಗಳ ಒಳಗಾಗಿ ಆಟೋಮೆಟಿಕ್ ಆಗಿ DBT ಮುಖಾಂತರ ಅವನ ಅಕೌಂಟ್ಗೆ ಹಣ ಬರ್ತಕ್ಕಂಥ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಾಗಿದೆ. ಮತ್ತು ಈ ಯೋಜನೆಯಲ್ಲಿ ಕೇಂದ್ರ ಮತ್ತು ರಾಜ್ಯದ ಸಹಭಾಗಿತ್ವವನ್ನು ಮಾಡಲಾಗಿದೆ. ಇದರಲ್ಲಿ ಕೇಂದ್ರ 60% ಹಣವನ್ನು ಒದಗಿಸಿದರೆ ರಾಜ್ಯ 40% ಹಣವನ್ನು ಒದಗಿಸ್ತದೆ. ಈ ಹಿಂದಿನ ಯೋಜನೆಗಳಲ್ಲಿ ಅಕೌಂಟಬಿಲಿಟಿ ಇರಲಿಲ್ಲ, ಆಡಿಟ್ ಇರಲಿಲ್ಲ, ಹೆಚ್ಚಾನೆಚ್ಚು ರಾಜ್ಯದ ಅದರಲ್ಲಿ ಪಾತ್ರನೇ ಇರಲಿಲ್ಲ. ಈಗೇನು ಮಾಡಿದಾರೆ ಅಂದರೆ 3 ತಿಂಗಳಿಗೆ ಒಂದ್ಸಲ ಆಡಿಟ್ ಹಾಕಬೇಕು ಮತ್ತು ಅಭಿವೃದ್ಧಿ ಹೊಂದಿದಂಥ ಕೆಲಸಗಳ ಪರಿಶೀಲನೆ ಆಗಬೇಕು. ಅದರಲ್ಲಿ ಏನಾದರೂ ಕೂಡ ಭ್ರಷ್ಟಾಚಾರ ನಡೆದರೆ ಅದಕ್ಕೆ ತಕ್ಷಣವೇ ಕ್ರಮ ಆಗ್ತಕ್ಕಂಥ ವ್ಯವಸ್ಥೆಯನ್ನು ಈ ಒಂದು ಯೋಜನೆಯಲ್ಲಿ ಜೋಡಿಸಲಾಗಿದೆ. ಇದನ್ನು ನಾವು VBG Ramji ಅನ್ನುವಂಥ ಶಾರ್ಟ್ ಫಾರ್ಮ್ನಲ್ಲಿ ಅದನ್ನು ಕರೀತಕ್ಕಂಥದ್ದು, ಸರಳವಾಗಿ ನಮ್ಮ ಜನರಿಗೆ ಅರ್ಥ ಆಗಲಿ ಅನ್ನುವಂಥ ದೃಷ್ಟಿನಲ್ಲಿ ಅದನ್ನು ಶಾರ್ಟ್ ಫಾರ್ಮ್ ಆಗಿ VBG Ramji ಅಂತ ಹೇಳಿ ಆ ಯೋಜನೆಯನ್ನು ನಾವು ಕರಿತಾ ಇದ್ದೇವೆ. ಆದರೆ ಕಾಂಗ್ರೆಸ್ನವರು ಕೇವಲ ಕೇಂದ್ರ ಸರ್ಕಾರದ ಅಪಪ್ರಚಾರ ಮಾಡಬೇಕು ಒಂದು, ರಾಮನ ಹೆಸರಿದೆ ಅನ್ನುವಂಥದ್ದು ಎರಡನೇದು, ಮೂರನೇದು ಖಜಾನೆಯನ್ನು ಖಾಲಿ ಮಾಡಿಕೊಂಡಿರ್ತಕ್ಕಂಥ ಸರ್ಕಾರ ತನ್ನ ಪಾಲಿನ ಹೊಣೆಗಾರಿಕೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಜಿ ರಾಮ್ಜಿ ಯೋಜನೆಯಿಂದ ಗ್ರಾಮೀಣ ಪ್ರದೇಶದ ಜನರಿಗೆ ಉದ್ಯೋಗದ ಕೊರತೆ ಆಗ್ತದೆ ಅಂತಕ್ಕಂಥ ಸುಳ್ಳು ಪ್ರಚಾರವನ್ನು ಇವತ್ತು ಮಾಡ್ತಾ ಇದ್ದಾರೆ. ಅದನ್ನು ಭಾರತೀಯ ಜನತಾ ಪಕ್ಷ ನಮ್ಮ ಮುಖಾಂತರ ಜಿಲ್ಲೆಯ ಜನರಿಗೆ ಹೇಳಲಿಕ್ಕೆ ಬಯಸ್ತೇವೆ. ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಯೋಜನೆಯಿಂದ 125 ದಿನ ಉದ್ಯೋಗದ ಖಾತ್ರಿ ಇದೆ. ಆಮೇಲೆ 7 ದಿನದಲ್ಲಿ ನಿಮಗೆ ಕೂಲಿ ಖಂಡಿತವಾಗಲೂ ಕೂಡ ಸಿಗ್ತದೆ ಮತ್ತು ಇದು ಗ್ರಾಮೀಣ ಅಭಿವೃದ್ಧಿಗೆ ಪೂರಕವಾಗಿದೆ ಅಂತಕ್ಕಂಥದ್ದು. ಇದಕ್ಕೆ ಪೂರಕವಾಗಿ ಹೇಳಬೇಕು ಅಂತಂದರೆ ನಿನ್ನೆ ಬಜೆಟಲ್ಲಿ ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡಿರ್ತಕ್ಕಂಥ ಬಜೆಟ್ನಲ್ಲಿ ಸುಮಾರು 95,000 ಕೋಟಿ ರೂಪಾಯಿಗಳನ್ನು ಇವತ್ತು VBG Ramji ಯೋಜನೆಗೆ ಇದನ್ನು ಅಳವಡಿಸಲಾಗಿರ್ತಕ್ಕಂಥದ್ದು. ಹಿಂದೆ 2025-26ರಲ್ಲಿ ಏನು ಜಾರಿಯಲ್ಲಿದ್ದಂಥ ಮನ್ರೇಗಾಗೆ 85,000 ಕೋಟಿ ರೂಪಾಯಿಗಳನ್ನು ಒದಗಿಸಲಾಗಿತ್ತು. ಅದನ್ನು ಹೆಚ್ಚುವರಿಯಾಗಿ 10,000 ಕೋಟಿನ ಅಡಿಷನಲ್ ಮಾಡಿ ಸುಮಾರು 95,000 ಕೋಟಿ ರೂಪಾಯಿಗಳನ್ನು ಈ ಯೋಜನೆಗೆ ಇವತ್ತು ನೀಡಿರ್ತಕ್ಕಂಥದ್ದು. ಇದಕ್ಕೆ ಸಾಕ್ಷಿ ಏನು ಅಂತಂದರೆ, ಗ್ರಾಮೀಣ ಪ್ರದೇಶದ ಬಡವರಿಗೆ ಕೂಲಿ ಕೊಡ್ತಕ್ಕಂಥ ಕೆಲಸಕ್ಕೆ, ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಪೂರಕವಾಗಿ ಈ ಯೋಜನೆ ಇದೆ ಅನ್ನೋದನ್ನು ಇದರ ಮುಖಾಂತರ ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ಎರಡನೇ ಪತ್ರಿಕಾಗೋಷ್ಠಿ ಅಂಶಕ್ಕೆ ಬರೋದಾದರೆ, ನಿನ್ನೆ ಮಂಡನೆ ಮಾಡಿರ್ತಕ್ಕಂಥ ಬಜೆಟ್, ಕೇಂದ್ರದ ಬಜೆಟ್ ಬಗ್ಗೆ.